ಆಡಳಿತವನ್ನು ಕೊಡ್ತಿರುವಂಥ ಎಲ್ಲ ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಇವತ್ತು ಬಹಳ ವಿನೂತನವಾದಂಥ ಕಾರ್ಯಕ್ರಮವನ್ನು ಮಹಾನಗರ ಪಾಲಿಕೆ ಹಮ್ಮಿಕೊಂಡಿದೆ. ಮಹಾನಗರ ಪಾಲಿಕೆ ಅಂತ ಹೇಳಿದ್ರೆ ಕೇವಲ ಕೇವಲ ಮಂಗಳೂರಿನ ಅಭಿವೃದ್ಧಿ ಅಥವಾ ಇನ್ನಿತರ ವ್ಯವಸ್ಥೆಗಳಲ್ಲದೆ ಈ ರೀತಿಯ ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಕೂಡ ಕೈಗೆತ್ತಿಕೊಂಡು ಬಹಳ ಅಭೂತಪೂರ್ವವಾದಂಥ ಕೆಲಸ ಕಾರ್ಯಗಳು ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಪ್ರಾರಂಭ ಮಾಡಿದೆ. ನಾನಿವತ್ತು ಬಹಳ ಸಂತೋಷದಲ್ಲಿ ಖುಷಿಪಟ್ಟು ಹೇಳಬೇಕು ಅಂತೇಳಿ ಆದರೆ, ಮಹಾನಗರ ಪಾಲಿಕೆ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಇದ್ರೂ ಕೂಡ ಈ ರೀತಿಯ ವಿನೂತನ ಚಿಂತನೆಯನ್ನ ಮಾಡಿದಂಥ ಆಡಳಿತದಲ್ಲಿ ಮಾಡಿದಂಥ ವಿಚಾರಗಳನ್ನು ನಾವು ಕಂಡಿಲ್ಲ. ಹಾಗಾಗಿ ನಮ್ಮ ಆಡಳಿತದಲ್ಲಿ ಗೌರವಾನ್ವಿತ ಮೇಯರ್ ಮತ್ತು ನಮ್ಮ ಸಚೇತಕರು, ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರುಗಳನ್ನು ಒಳಗೊಂಡು ಬಹಳ ವಿನೂತನ ರೀತಿಯ ಒಂದು ಪ್ರಯತ್ನವನ್ನು ಅವರು ಇವತ್ತು ಮಾಡಿದ್ದಾರೆ. ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ನಾರಾಯಣ ಗುರುಗಳ ವಿಶೇಷವಾದಂಥ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಕೆಲವು ಕಡೆಗಳಲ್ಲಿ ಅದು ಬಿಲ್ಲವ ಸಂಘದ ವತಿಯಿಂದ ಇರ್ಬೋದು ಅಥವಾ ಬೇರೆ ಬೇರೆ ಸಮಿತಿ ವತಿಯಿಂದ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಇವತ್ತು ಒಂದು ವಿಶೇಷವಾಗಿ ಅವರನ್ನು ಗುರುತಿಸಬೇಕು, ಅವರಿಗೆ ಒಂದು ಗೌರವವನ್ನು ಕೊಡಬೇಕು, ಅವರಿಗೊಂದು ಪ್ರೇರಣೆಯನ್ನು ಕೊಡಬೇಕು, ಇನ್ನು ಮುಂದೆ ಕೂಡ ಕಾರ್ಯಕ್ರಮ ಮಾಡಲಿಕ್ಕೆ ಅವರಿಗೆ ಶಕ್ತಿಯನ್ನು ಕೊಡಬೇಕು ಅಂತ ದೃಷ್ಟಿಯಲ್ಲಿ ಈ ಮಹತ್ವದ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಆಡಳಿತದಲ್ಲಿ ಇದನ್ನು ಕೈಗೆತ್ತಿಕೊಂಡಿದ್ದಕ್ಕಾಗಿ ನಾನು ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತೇನೆ. ಇವತ್ತು ನಮ್ಮ ಆಡಳಿತದಲ್ಲಿ ಈ ರೀತಿಯ ಚಿಂತನೆಗಳು ಬಹಳಷ್ಟು ದೊಡ್ಡ ರೀತಿಯಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಹಲವಾರು ವರ್ಷಗಳಿಂದ ಮಂಗಳೂರು ದಸರೋತ್ಸವ ಆಗ್ತಾ ಇತ್ತು. ಮಂಗಳೂರು ದಸರೋತ್ಸವ ಗೋಕರ್ಣನಾಥೇಶ್ವರ ಕ್ಷೇತ್ರದಲ್ಲಿ ಬಹಳ ದೊಡ್ಡ ರೀತಿಯ ವಿಜೃಂಭಣೆಯಿಂದ ಆಗ್ತದೆ. ಮೈಸೂರು ದಸರಾದ ನಂತರ ಮಂಗಳೂರು ದಸರೋತ್ಸವ ಅಂತ ಹೇಳುವಂಥದ್ದನ್ನ ಪ್ರಖ್ಯಾತಿಯನ್ನು ಪಡ್ಕೊಂಡಂತ ಈ ದಸರಾ ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ನಮ್ಮ ಆಡಳಿತದಲ್ಲಿ ನಾನು
ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇದರಲ್ಲಿ ಮುಖ್ಯವಾಗಿ ಎಲ್ಲ ವಿಷಯಗಳನ್ನ ನಾವು ಯಾಕೆ ಮಾಡಿದ್ದೇವೆ ಅನ್ನುವಂಥದ್ದನ್ನ ವೇದವ್ಯಾಸ ಕಾಮತ್ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾವೆಲ್ಲ ಸಹ ಅರಿತಂತವ್ರೆ. ಶ್ರೀ ಕೃಷ್ಣ ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾರೆ ಒಂದ್ ಕಡೆ, ಯಾವಾಗ ಅಧರ್ಮ ತಡೆದುಕೊಳ್ಳಿಕ್ಕೆ ಆಗುದಿಲ್ವ ಆ ರೀತಿ ಅಧರ್ಮ ಭೂಲೋಕದ ಮೇಲೆ ಬಂದಾಗ ಫಸ್ಟ್ ಆಗಿ ಮೊದಲನೇದಾಗಿ ದೇವತಾ ಪುರುಷರು ಅವತಾರಗೊಳ್ತಾರಂತೆ. ದೇವರು ದೇವತಾ ಪುರುಷರು ಅವತಾರಗೊಳ್ತಾರೆ, ದಿವ್ಯ ಪುರುಷರು ಅವತಾರಗೊಳ್ತಾರೆ.
ಅವರಿಂದ ಸಹ ಅಧರ್ಮವನ್ನ ಸರಿ ಮಾಡ್ಲಿಕ್ಕೆ ಆಗದಿದ್ರೆ ಶ್ರೀಕೃಷ್ಣ ಭಗವಂತನೇ ಪುನಃ ಮತ್ತೊಂದು ಅವತಾರದಲ್ಲಿ ಬರ್ತಾನೆ ಅನ್ನುವಂಥ ಮಾತನ್ನ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ನಮ್ಮ ಒಂದು ಕಾಲ ಸಂದರ್ಭದಲ್ಲಿ ಬಹಳ ರೀತಿಯ ಒಂದು ಮನುಷ್ಯತ್ವಕ್ಕೆ ಬೆಲೆ ಇಲ್ಲದೆ ಅಧರ್ಮದ ಕರಿಛಾಯೆ ನಮ್ಮನ್ನೆಲ್ಲ ಆವರಿಸಿರುವಂತ ಸಂದರ್ಭದಲ್ಲಿ ಹುಟ್ಟಿದಂತ ಮಹಾಪುರುಷ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳೇನಿದೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಏನನ್ನ ರೆಪ್ರೆಸೆಂಟ್ ಮಾಡ್ತಾರೆ, ಆ ವಿಷಯವನ್ನ ಮತ್ತು ಸಹ ಯಾರೆಲ್ಲ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಕೇಂದ್ರಗಳನ್ನ ತೆರೆದು ಅವರ ಮೂಲಕ ಆ ಜ್ಞಾನವನ್ನ ಬೇರೆಯವರಿಗೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಅವರ ದೃಷ್ಟಿಕೋನವನ್ನ, ಅವರ ತತ್ವ ಸಿದ್ಧಾಂತವನ್ನ ಇನ್ನೂ ಸಹ ಹೆಚ್ಚು ಪ್ರಚಾರ ಪಡಿಸಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಆ ಕಿಂಚಿತ್ ಸಹಾಯ ಇರ್ಬೋದು, ಆದ್ರೂ ಸಹ ಇದರಲ್ಲಿ ದೊಡ್ಡದಾಗಿ ನಾವು ನಿಮ್ಮೊಂದಿಗೆ ಇದ್ದೇವೆ. ಈ ರೀತಿಯ ವಿಷಯಗಳ ಬಗ್ಗೆ ಈ ಕಾಲಘಟ್ಟದಲ್ಲಿ, ಈ ಕಲಿಯುಗದಲ್ಲಿ ಬಹಳ ಬೇಕಾದ ವಿಷಯಗಳನ್ನ ಬ್ರಹ್ಮಶ್ರೀ ನಾರಾಯಣಗುರು ಮಾತಾಡಿದ್ದಾರೆ ಮತ್ತು ಪ್ರಚಾರ ಪಡಿಸಿದ್ದಾರೆ. ಅದನ್ನ ನಾವು ಸಹ ಪ್ರೋತ್ಸಾಹಿಸ್ತೇವೆ, ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನುವಂತ ಒಂದು ಸಂದೇಶನ ಕೊಡ್ಲಿಕ್ಕಾಗಿ ಈ ಕಾರ್ಯಕ್ರಮ ಮಾಡಿದ್ದೇವೆ.
ಒಂದು ಶಾಂತಿಯ ಸಂದೇಶವನ್ನು ಕೊಟ್ಟಿರತಕ್ಕಂತಹ ದೇಶ ಯಾವುದಂತ ಹೇಳಿದ್ರೆ ಭಾರತ. ಇಡೀ ವಿಶ್ವಕ್ಕೆ ಒಂದು ಸಂಸ್ಕಾರವನ್ನು ಕೊಟ್ಟಿರತಕ್ಕಂತಹ ದೇಶ ಯಾವುದಂತ ಹೇಳಿದ್ರೆ ಭಾರತ. ಇಡೀ ವಿಶ್ವಕ್ಕೆ ಸಂಸ್ಕೃತಿಯನ್ನು ಕೊಟ್ಟಿರತಕ್ಕಂತಹ ದೇಶ ಯಾವುದಂತ ಹೇಳಿದ್ರೆ ಭಾರತ. ಹಾಗಾಗಿ ಭಾರತ ಅಂತ ಹೇಳಿದ್ರೆ ಯಾವತ್ತೂ ಕೂಡ ಭಾರತ ದೇಶದ ಯಾವುದೇ ರಾಜ ಏನಿರ್ಬೋದು, ಇಲ್ಲಾಂದ್ರೆ ನಮ್ಮ ಒಂದು ಆಡಳಿತದ ವ್ಯವಸ್ಥೆಯಲ್ಲಿ ಇನ್ನೊಂದು ರಾಷ್ಟ್ರದ ಮೇಲೆ ನಾವು ದಂಡೆತ್ತಿ ಹೋಗಿ ಹೋಗಿರತಕ್ಕಂಥ ಯಾವುದೇ ಉದಾಹರಣೆ ಇಲ್ಲ. ಹಾಗಾಗಿ ವಿಶಾಲ ಹೃದಯಮಂತ ಹೃದಯ ಶ್ರೀಮಂತ ಜನರು ಇರತಕ್ಕಂತಹ ದೇಶ ನಮ್ಮ ಭಾರತ ಆಗಿತ್ತು. ಆದರೆ ನಮ್ಮ ಭಾರತದ ಮೇಲೆ ಸುಮಾರು ಒಂದು ಸಾವಿರ ವರ್ಷಕ್ಕಿಂತಲೂ ಹೆಚ್ಚು ಈ ಒಂದು ಪರಕೀಯರ ಆಕ್ರಮಣ ನಮ್ಮ ದೇಶದ ಮೇಲೆ ಆಗುತ್ತೆ. ಸುಮಾರು ಎಂಟುನೂರು ವರ್ಷ ಬ್ರಿಟಿ ಏನೋ ನಮ್ಮ ಮೊಘಲರ ಆಳ್ವಿಕೆ ಇದ್ರೆ ಸುಮಾರು ಇನ್ನೂರಕ್ಕಿಂತಲೂ ಹೆಚ್ಚು ವರ್ಷ ಬ್ರಿಟಿಷರು ಈ ದೇಶವನ್ನು ಆಳ್ತಾರೆ. ಆದರೆ ಬ್ರಿಟಿಷರ ಆ ಒಂದು ಆಡಳಿತದ ಕಾಲಘಟ್ಟದಲ್ಲಿ ನಮ್ಮಲ್ಲಿ ಬಹಳಷ್ಟು ನಮ್ಮ ಸಮಾಜದ ಒಳಗೆ ಒಂದು ತುಷ್ಟೀಕರಣ ಮಾಡುವಂತಹ, ಜಾತಿ ಜಾತಿಯ ಮೇಲೆ ಒಂದು ತುಷ್ಟೀಕರಣ ಮಾಡುವಂತಹ ಒಂದು ವ್ಯವಸ್ಥೆ ಆ ಸಂದರ್ಭದಲ್ಲಿತ್ತು. ಮೇಲ್ಜಾತಿಯವ ಕೀಳ್ಜಾತಿಯವ ಅಸ್ ಸ್ಪರ್ಶ ಅಸ್ಪೃಶ್ಯ ಅಂತ ಹೇಳಿ ಇಡೀ ನಮ್ಮ ಸಮಾಜದ ಒಳಗೆ ಒಂದು ಗೊಂದಲ ಇರತಕ್ಕಂಥ ಆ ಸಂದ ಕಾಲಘಟ್ಟದಲ್ಲಿ ಈಗಾಗಲೇ ನಮ್ಮ ಶಾಸಕರು ಹೇಳಿದರು, ದೇವರಾಗಿ ಜನ್ಮ ತಾರೆ ತಾಳಿದವರು ಯಾರಂತ ಹೇಳಿದ್ರೆ ನಾನು ಎಂಬಂತ ಹುಡುಗ ನಾರಾಯಣನಾಗಿ ಮತ್ತೆ ಬ್ರಹ್ಮಶ್ರೀ ನಾರಾಯಣನಾಗಿ ಇಡೀ ನಮ್ಗೆಲ್ಲರಿಗೂ ಕೂಡ ಮನುಕುಲಕ್ಕೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬಂತ ಒಂದು ಸಿದ್ಧಾಂತವನ್ನು ಕೊಟ್ಟಿರತಕ್ಕಂತಹ ಮಹಾನ್ ಏನು ವ್ಯಕ್ತಿ, ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಯಾರಂತ ಹೇಳಿದ್ರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಆ ಸಂದರ್ಭದಲ್ಲಿ ಅವರು ಎಲ್ಲೂ ಕೂಡ ಹೋರಾಟವನ್ನು ಮಾಡಲಿಲ್ಲ. ಅವರು ಬಹಳ ಬಹಳ ಏನೋ ಕೂಲಾಗಿ ಎಲ್ಲೂ ಕೂಡ ಯಾರ ಒಟ್ಟಿಗೆ ಕೂಡ ಹೋರಾಟವನ್ನು ಮಾಡದೆ ತಾನು ತಾನು ಒಬ್ಬ ಸಮಾಜದ ಒಬ್ಬ ಸೇವಕನಾಗಿ ಏನೋ ಆ ಒಂದು ಕಷ್ಟದಲ್ಲಿರತಕ್ಕಂತ ಎಂಬಂತಹ ಆ ಒಂದು ದೃಷ್ಟಿಯಲ್ಲಿ ಅಲ್ಲಲ್ಲಿ ಪ್ರಾರಂಭಿಕ ಹಂತದಲ್ಲಿ ದೇವಸ್ಥಾನವನ್ನು ಕಟ್ತಾರೆ. ಹಾಗಾಗಿ ಸುಮಾರು ನಲವತ್ತಕ್ಕಿಂತಲೂ ಹೆಚ್ಚಿನ ದೇವಸ್ಥಾನವನ್ನು ಆ ಸಂದರ್ಭದಲ್ಲಿ ಕಟ್ತಾರೆ. ಯಾರಿಗೆ ದೇವಸ್ಥಾನದ ಒಳಗೆ ಹೋಗ್ಲಿಕ್ಕೆ ಬಿಡಲ್ವಾ ಅಂತ ಎಲ್ರಿಗೂ ಕೂಡ ಎಲ್ಲರನ್ನು ಕೂಡ ಸೇರಿಸಿ ದೇವಸ್ಥಾನದ ಒಳ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾರೆ. ಎಲ್ಲರೂ ಕೂಡ ಒಂದೇ ಎಂಬಂತಹ ಭಾವನೆಯಿಂದ ಇರಬೇಕೆಂಬಂತಹ ಒಂದು ಸಂದೇಶವನ್ನು ಆ ಸಂದರ್ಭದಲ್ಲಿ ಸಾರ್ತಾರೆ. ಅದರ ಜೊತೆಗೆ ಅಲ್ಲಲ್ಲಿ ಶಿಕ್ಷಣಕ್ಕೆ ಕೂಡ ಹೆಚ್ಚಿನ ಮಹತ್ವವನ್ನು ಕೊಡುವುದರ ಮುಖಾಂತರ ಅಲ್ಲಲ್ಲಿ ಶಾಲೆಯನ್ನು ತೆರೆಯುವಂತಹ ಕೆಲಸವನ್ನು ಕೂಡ ಆ ಸಂದರ್ಭದಲ್ಲಿ ಮಾಡ್ತಾರೆ. ಮಹಿಳೆಯರಿಗೆ ಎಲ್ಲೂ ಕೂಡ ಎಲ್ಲೂ ಕೂಡ ಏನು ಅವಕಾಶ ಇಲ್ಲದೆ ಇರತಕ್ಕಂತಹ ಆ ಕಾಲಘಟ್ಟದಲ್ಲಿ ಮಹಿಳೆಯರಿಗೆ ಕೂಡ ಒಂದು ಆದ್ಯತೆ ಕೊಡುವಂತ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡ್ತಾರೆ. ಸುಮಾರು ಒಂದು ಸಾವಿರದ ಒಂಬೈನೂರ ನಾಲ್ಕರ ಆ ಒಂದು ಕಾಲದಲ್ಲಿ ನಮ್ಮ ಮಂಗಳೂರಿಗೆ ಬಂದು ಮಂಗಳೂರಿಗೆ ಬಂದು ನಮ್ಮ ಈ ಒಂದು ಗೋಕರ್ಣನಾಥ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ದೇವಸ್ಥಾನಕ್ಕೆ ಶಿಲಾನ್ಯಾಸವನ್ನು ಮಾಡುವುದರ ಮುಖಾಂತರ ಸುಮಾರು ಮೂರು ವರ್ಷದ ಅವಧಿಯಲ್ಲಿ ಆ ಒಂದು ದೇವಸ್ಥಾನದ ನಿರ್ಮಾಣವನ್ನು ಮಾಡುವುದರ ಮುಖಾಂತರ ಇವತ್ತು ಏನೋ ಕುದ್ರೋಳಿಯ ಆ ನಮ್ಮ ದೇವಸ್ಥಾನ ಇಡೀ ಎಲ್ಲ ಸಮಾಜದ ಎಲ್ಲ ಬಾಂಧವರಿಗೆ ಇವತ್ತು ಪ್ರೇರಕ ಶಕ್ತಿಯಾಗಿ ಮೂಡಿ ಬರಬೇಕಾದ್ರೆ ಅದಕ್ಕೆ ಕಾರಣ ಯಾರಂತ ಹೇಳಿದ್ರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಮುಖಾಂತರ ಒಂದಷ್ಟು ಸಹಾಯಧನವನ್ನು ಕೊಡುವಂತ ಕೆಲಸವನ್ನು ಮಾಡಬೇಕೆಂಬುದಾಗಿ ಹೇಳಿದರು. ಈ ನಿಟ್ಟಿನಲ್ಲಿ ನಾವು ಐದು ಲಕ್ಷ ರೂಪಾಯಿ
ಐಟ ಬಲ್ಲೆ ಐಟ ಅಂಚಿ ಐಟ ಬಲ್ಲೆ ಅಂಚಿ
ಕದ್ರಿ
ಇರ್ಲಿ ಇಂಚಿ ಇಂಚಿ ತಿರ್ಗಲ ಇಂಚಿ ತಿರ್ಗಾಡ ಇಂಚಿ ತಿರ್ಗಲ ಅಕ್ಕ ಆರು ಇಂಚ್ ಏದಲ್ಲ ಒರ್ತಿ ಪೊಸಿಷನ್ ಒರ್ತಿ
ಅವು ಮೇನ ಮನೋಹರ ಮತ್ತೆ
ಮಕ್ಕಳು ಪೂರ ಎಂಕಲ್ನ ಇಲ್ಲದ ನೀರು ಕೊಂಡು
ತೊನ್ಲೆ ಆಗ ಇರಿಂಚಿ ಬಲ್ಲೆ ಒಂಜಿ ನಿಮಿಷ ಚೂರು ಬೀರ ಬಲ್ಲೆ ಇರ್ ಪಾತೊನ್ ಇಂಚಿ ಬಲ್ಲೆ ಇರ್ ಬಿಡ್ಲೆ ಇರ್ ಬೋರಿ ಪಾತೊಂಡೆ
ಇವನು ಶಿವನಗರ ಅಂತ.
ಒಂಜಿ ನಿಮಿಷ.
ಬ್ರಹ್ಮಶ್ರೀ ನಾರಾಯಣ ಗುರು ಕದ್ರಿ ಕದ್ರಿ
ಅದೇ
ಕದ್ರಿ ಕದ್ರಿ.
ಹಾ
ಬಿಲ್ಲವ ಸೇವಾ ಸಮಾಜ
ಜಯಲಕ್ಷ್ಮಿ.
ಕಾಂಗ್ರೆಸ್ ತಕ್ಲ ಬರಲಿ ಪುಣ್ಯಕ್ಲ ಬರಲಿ.
ರೋಡಲ್ಲಿರುವಂಥದ್ದು. ಮತ್ತೆ ಇಲ್ಲಿ ಕೂಡ ಇವರೇ ಪೂಜೆ ಮಾಡೋದು ಹೇಳ್ತೇನೆ. ಎಲ್ಲಿ ಉರ್ವ ನಿಮ್ಮದು ಕೂಡ
ಹಾ ಕೊಡಿ ಕೊಡಿ.
ಎಸ್ ಸರ್.
ಮೇರೆ ಏನ್ ಗೊತ್ತುಂಟಾ? ರಮೇಶ್ ಕಣ್ಣೆತ್ರ ಬಾವೆ.
ಯುವವಾಹಿನಿ.
ಹಾ.
ಬಲ್ಲೆ ಮೇಲ್ ಬರ್ತದೆ ಮೇಡಮ್. ಶುಭವಾಗಲಿ.
ಶಕ್ತಿನಗರ,
ಕುಂಟಲ್ಪಾಡಿ ಶಕ್ತಿನಗರ ಅಲ್ಪ
ತಲಪಾಡಿ ಶಕ್ತಿನಗರ.
ಒಂದು ನಿಮಿಷ.
ಶುಭವಾಗಲಿ.
ಅದೇ ಕಿರಣ ಬೊಪ್ಪೆ.
ಎಲ್ಲ.
ಇಂಚಿದೊಳೆ ಸರ್.